ಶ್ರೀ LS textile ಅಂಗಡಿ, ಶಾಸಕರ ಭವನ ಒಳಗಡೆ ಅಂಗಡಿ ಇರೋದು, ಫಸ್ಟ್ ಫ್ಲೋರು. ಈ ಖಾದಿ ಶೂಟಿಂಗ್ ಎಲ್ಲ ಇರುತ್ತೆ ಸರ್. ಹೋಲ್ಸೇಲ್ ಡೀಲರ್ ನಾವು. ಫುಲ್ ಖಾದಿ, ಕಾಟನ್ ಎಲ್ಲ ಶರ್ಟಿಂಗು. ಇದು ಸುಮ್ಮನೆ ಸ್ಯಾಂಪಲ್ ಇಟ್ಟೋದು. ಇಲ್ಲಿ ನೋಡಿ, ಕೆಳಗೆ ಫುಲ್ ಕಾಟನ್ ಶರ್ಟಿಂಗ್ ಎಲ್ಲ ಹೋಲ್ಸೇಲ್ ಸರ್. ಖಾದಿ ಕಮ್ಮಿ ರೇಟು, ಚೀಪ್ ಅಂಡ್ ಬೆಸ್ಟ್ ಕೊಡ್ತೀನಿ.
ಇದು ಬರೀ ಶಾಸಕರಿಗೆ ಮಾತ್ರನಾ ಅಥವಾ ಬೇರೆ?
ಎಲ್ಲರಿಗೂ ಎಲ್ಲರಿಗೂ ಕೊಡ್ತೀನಿ.
ಆಮೇಲೆ ಯಾವ್ಯಾವ ವೆರೈಟಿಗಳಿದೆ?
ಖಾದಿ, ಕಾಟನ್ ಶೂಟಿಂಗ್, ಫುಲ್ ಖಾದಿ MLA ಶರ್ಟ್ಸ್ಗಳ ಇರ್ತದೆ ಸರ್ ನಮ್ಮ ಹತ್ರ.
ರೈಮಂಡ್ಸು, ಗ್ವಾಲಿಯರ್.
ರೈಮಾಂಡ್ಸು, ಖಾದಿ, ಲೆನಿನು, ಕಾಟನು, ಕಲರ್ಸು, ಅಲ್ಲೆಲ್ಲ ಕಲರ್ಸ್ ಎಲ್ಲ ಇರ್ತದೆ ಸರ್.
ಲೆನಿನು.
ಫುಲ್ ವೈಟೇ ನಮ್ದು ಜಾಸ್ತಿ.
ಇದು ನೀವು ಇಲ್ಲಿಂದ ಇಲ್ಲಿ ಎಷ್ಟು ವರ್ಷದಿಂದ ಇದ್ದೀರಾ ಇಲ್ಲಿ?
ನಾವು 15 ವರ್ಷ ಆಯ್ತು ಸರ್ LH ಒಂದು. 15 ವರ್ಷ ಇಲ್ಲೇ ಇರೋದು ಸರ್ ನಾವು.
ಎಷ್ಟು MLAಗಳು ಬಂದು ನಿಮ್ಮ ಹತ್ರ ಎಲ್ಲ ಪರ್ಚೇಸ್ ಮಾಡಿದ್ರು?
ಪ್ರತಿಯೊಂದು MLA ಬರ್ತಾರೆ ಸರ್. ನಮ್ಮ ಹತ್ರ ರೆಗ್ಯುಲರ್ ಪರ್ಚೇಸ್ ಮಾಡ್ತಾರೆ ಸರ್. ಸಂಗಮೇಶು, ಭದ್ರಾವತಿ, ಇವರು ಪುಟ್ಟರಂಗ ಶೆಟ್ಟಿ ಎಲ್ಲ ರೆಗ್ಯುಲರ್ ಬರ್ತಾ ಇರ್ತಾರೆ ಸರ್.
ಅಂದರೆ ವೈಟ್ ಧೋತಿ ಅದು ಎಲ್ಲ ಇದೆಯಾ ನಿಮ್ಮ ಹತ್ರ?
ವೈಟ್ ಇಲ್ಲ sir, only cotton shirt.
Cotton shirts.
Only pant shirt.
ಹಾಂ, ಅಂದರೆ ಸ್ಟಿಚಿಂಗ್ ಎಲ್ಲ?
ಸ್ಟಿಚಿಂಗ್ ಬೇರೆಯವ್ರು ಸರ್. ನಮ್ದು ಬರೀ ಕ್ಲಾತ್ ಶರ್ಟಿಂಗ್.
ಓಕೆ ಓಕೆ
ಎಲ್ಲರಿಗೂ ಕೊಡೋದು. Cheap and best. ಅವ್ರು ಖುಷಿಯಾಗಿ ಹೋಗ್ಬೇಕು. ನಮ್ಮ LS textile ಬಂದೆ ಖುಷಿಯಾಗಿ ಹೋಗ್ಬೇಕು, ಒಳ್ಳೆ ಬಟ್ಟೆ ಕೊಡಬೇಕು, ಎಲ್ಲಾರು ಆಗ್ಬೇಕು. ಆ ಥರ ಕಾನ್ಸ್ಟಿಟ್ಯೂನ್ಸಿ ನಮ್ದು.
Okay okay
cheap and best. ಎಲ್ಲದಕ್ಕೂ ಕೊಡಬೇಕು, ಎಲ್ಲಾರು ಆಗ್ಬೇಕು. ನಮ್ಮ ಹತ್ರ ಒಂದ್ಸಾರಿ ತಗೊಳ್ತಾ ರೆಗ್ಯುಲರ್ ತಗೊಳ್ತಾ ಇರ್ಬೇಕು. ಒಳ್ಳೆ ಕಲರ್ಸು, ಒಳ್ಳೆ ಬಟ್ಟೆ ಕೊಡೋದು.
ಓಕೆ
ಸ್ಟ್ಯಾಂಡರ್ಡ್ ಇರುತ್ತೆ ಅದು, ಫುಲ್ ಗ್ಯಾರಂಟಿ. ಸ್ಟ್ಯಾಂಡರ್ಡ್ ಇರುತ್ತೆ ಸರ್.
Okay sir, thanks.
ಒಳಗಡೆ ಫಸ್ಟ್ ಫ್ಲೋರು ಬಟ್ಟೆ ಅಂಗಡಿ ಇರುವ ಸರ್. ಚೀಪ್ ಅಂಡ್ ಬೆಸ್ಟು, ಎಲ್ಲರೂ ಹಾಕೋದು ಥರ ಕಮ್ಮಿ ರೇಟು, ಚೀಪ್ ಅಂಡ್ ಪೂರ್ ಖಾದಿ. ಎಲ್ಲರೂ ವೈಟ್ ಹಾಕ್ಬೇಕಂದ್ರೆ ಕೊಡೋದು sir. Cheap and best rate ಕೊಡ್ತೀನಿ. ಒಳ್ಳೆ ಪ್ಯಾಂಟು, ಶರ್ಟ್ಸು, ಕ್ಲಾತು.